ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಪಶುಪಾಲನಾ ಇಲಾಖೆ ಹೊಸ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದು ಸಾವಿರದ ಒಂದುನೂರಕ್ಕೂ ಅಧಿಕ ಹುದ್ದೆಗಳನ್ನ ಕರೆದಿದ್ದಾರೆ. ಇದು ಟೆಂತು ಪಿ ಯು ಸಿ ತರಗತಿ ಪಾಸಾದವರು ಪುರುಷರು ಮಹಿಳೆಯರು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಸೊ ಇದನ್ನು ಯಾವ ರೀತಿ ಅಪ್ಲಿಕೇಶನ್ಗಳನ್ನು ಹಾಕ್ಬೋದು, ಅದಕ್ಕಿಂತ ಹಾಕೋಕ್ಕಿಂತ ಮುಂಚೆ ಇದ್ರ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ ಇರಬೇಕಾಗಿರುತ್ತೆ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಏನಂತ ಅಂದರೆ ವಯಸ್ಸಿನ ಮಿತಿ, ಸಂಬಳ, ವಯೋಮಿತಿ ಸಡಿಲಿಕೆ, ಅರ್ಜಿ ಶುಲ್ಕ, ಆಮೇಲೆ ಇನ್ನೊಂದೇನಂತ ಅಂದರೆ ಮೇನ್ ಇಂಪಾರ್ಟೆಂಟು ಇದಕ್ಕೆ ಯಾವ ರೀತಿ ಸೆಲೆಕ್ಷನ್ ಇರುತ್ತೆ ಅಂದರೆ ಎಕ್ಸಾಮ್ ಇರುತ್ತೋ ಡೈರೆಕ್ಟ್ ಸೆಲೆಕ್ಷನ್ ಇರುತ್ತೋ, ಆಮೇಲೆ ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ ಪ್ರತಿಯೊಂದನ್ನು ಕೂಡ ನಾನು ವಿಡಿಯೋದಲ್ಲಿ ತುಂಬ ಅಂದರೆ ತುಂಬ ಸರಳವಾಗಿ ಹೇಳ್ಕೊಡ್ತೀನಿ. ಸೊ ದಯವಿಟ್ಟು ಇನ್ನೂ ಯಾರು ನನ್ನ ಚಾನಲ್ನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ಸಿಗೂ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಲೈಕ್ ಮಾಡಿ, ಮತ್ತು ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಗೌರ್ಮೆಂಟ್ ಜಾಬ್ ಅಪ್ಡೇಟು ಹಾಗೂ ಸ್ಕಾಲರ್ಶಿಪ್ ಅಪ್ಡೇಟು, ಆಮೇಲೆ ಸರ್ಕಾರಿ ಇನ್ನಿತರ ಸೇವೆಗಳ ಅಪ್ಡೇಟ್ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಕೊಡ್ತಾ ಇರ್ತೀನಿ. ಅದೇ ರೀತಿ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು. ಮತ್ತು ಅದೇ ರೀತಿ ಈ ಪಶುಪಾಲನಾ ಇಲಾಖೆ ಸಂಬಂಧಪಟ್ಟ ಜಾಬ್ ಅಪ್ಲಿಕೇಶನ್ ಹಾಕೋ ಅಪ್ಲಿಕೇಶನ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಹಾಕ್ಬೋದು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರ ಬಗ್ಗೆ ಸಂಪೂರ್ಣವಾದ ಸರಳವಾದ ವಿವರಗಳನ್ನು ಕೊಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ಇಲಾಖೆ ಹೆಸರು ಬಂದುಬಿಟ್ಟು ಭಾರತೀಯ ಪಶುಪಾಲನಾ ನಿಗಮ limited B P N L. ಹುದ್ದೆಗಳ ಸಂಖ್ಯೆ ಒಂದು ಸಾವಿರದ ಒಂದುನೂರ ಇಪ್ಪತ್ತೈದು. ಹುದ್ದೆಗಳ ಹೆಸರು ಕೇಂದ್ರ ಸಹಾಯಕ, ಕೇಂದ್ರ ವಿಸ್ತರಣಾ ಅಧಿಕಾರಿ. ಉದ್ಯೋಗ ಸ್ಥಳ ಅಖಿಲ ಭಾರತ. ಅಖಿಲ ಭಾರತ ಅಂದರೆ ಔಟ್ ಆಫ್ ಸ್ಟೇಟು ಇರುತ್ತೆ, ಅದೇ ಥರ ನಮ್ಮ ಕರ್ನಾಟಕದಲ್ಲೂ ಕೂಡ ವೇಕೆನ್ಸಿಗಳಿರುತ್ತೆ. ಅಪ್ಲಿಕೇಶನ್ ಆನ್ಲೈನಲ್ಲಿ ಹಾಕೋ ಅಪ್ಲಿಕೇಶನ್ ಆಗಿರುತ್ತೆ. ಹುದ್ದೆಗಳ ವಿವರ ನೋಡ್ತಾ ಬಂದರೆ ಕೇಂದ್ರ ಉಸ್ತುವಾರಿ ನೂರ ಇಪ್ಪತ್ತೈದು, ಕೇಂದ್ರ ವಿಸ್ತರಣಾಧಿಕಾರಿ ಎರಡು ನೂರ ಐವತ್ತು ಮತ್ತು ಕೇಂದ್ರ ಸಹಾಯಕ ಏಳ್ನೂರ ಐವತ್ತು ಹುದ್ದೆಗಳನ್ನ ಕರೆದಿರ್ತಾನೆ. ಅಷ್ಟೇ ಅಲ್ಲದೆ ಎಷ್ಟೋ ಜನ ಬೇರೆ ಸ್ಟೇಟ್ ಅಂದ್ಕೊಳ್ತೀರಾ, ನಮ್ಮ ಸ್ಟೇಟಲ್ಲೂ ಕೂಡ ತುಂಬ ವೇಕೆನ್ಸಿಗಳನ್ನ ಕರೆದಿದ್ದಾನೆ. ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತೀನಿ. ಸಂಬಳದ ವಿವರ ನೋಡ್ತಾ ಬಂದರೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳಿಗೆ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೂ ಕೂಡ ಸಂಬಳವನ್ನು ನೀಡುತ್ತಾರೆ. ಇದು ಒಳ್ಳೆ ಒಳ್ಳೆ ಸ್ಯಾಲ್ರಿ ಅಂತ ಹೇಳ್ಬೋದು. ಆಮೇಲೆ ವಯೋಮಿತಿ ವಿವರಗಳನ್ನು ನೋಡ್ತಾ ಬಂದರೆ ಕೇಂದ್ರ ಉಸ್ತುವಾರಿ ಇಪ್ಪತ್ತೊಂದು ವರ್ಷದಿಂದ ನಲವತ್ತು ವರ್ಷ, ಕೇಂದ್ರ ವಿಸ್ತರಣಾಧಿಕಾರಿ, ಕೇಂದ್ರ ಸಹಾಯಕರು ಹದಿನೆಂಟು ವರ್ಷದಿಂದ ನಲವತ್ತು ವರ್ಷ. ಸೊ ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು, ಗರಿಷ್ಠ ನಲವತ್ತು ವರ್ಷ ಆಗಿರಬೇಕು. ಸೊ ಇವರು ಈ ಅರ್ಜಿಗಳನ್ನು ಸಲ್ಲಿಸ್ಬೋದು. ಕೇಂದ್ರ ವಿಸ್ತರಣಾಧಿಕಾರಿ, ಕೇಂದ್ರ ಸಹಾಯಕರಿಗೆ ಹದಿನೆಂಟರಿಂದ ನಲವತ್ತು ವರ್ಷದ ಒಳಗೆ ಇರಬೇಕು. ಆಮೇಲೆ ನೆಕ್ಸ್ಟ್ ನಾವು ಅರ್ಜಿ ಶುಲ್ಕವನ್ನು ನೋಡ್ತಾ ಬಂದರೆ ಕೇಂದ್ರ ಪ್ರಭಾ ಪ್ರಭಾರ ಹುದ್ದೆ ಎಲ್ಲ ಅಭ್ಯರ್ಥಿಗಳಿಗೆ ಒಂಬೈನೂರ ನಲವತ್ತ್ನಾಲ್ಕು ಇದೆ. ಕೇಂದ್ರ ವಿಸ್ತರಣಾ ಅಧಿಕಾರಿ ಹುದ್ದೆಗೆ ಎಂಟುನೂರ ಇಪ್ಪತ್ತಾರು ಇದೆ. ಆಮೇಲೆ ಕೇಂದ್ರ ಸಹಾಯಕ ಹುದ್ದೆಗೆ ಏಳ್ನೂರ ಎಂಟಿದೆ. ಇದನ್ನು ನಾವು ಆನ್ಲೈನಲ್ಲೇ ಪೇಮೆಂಟ್ನ ಮಾಡೋದಿರುತ್ತೆ, ಯಾವುದೇ ಆಫ್ಲೈನ್ ಇರಲ್ಲ. ನೀವು ಅಪ್ಲಿಕೇಶನ್ ಹಾಕಿದ ತಕ್ಷಣ ಫೋನ್ಪೇ ಇಲ್ಲ ಗೂಗಲ್ ಪೇ ಮತ್ತು ನೆಟ್ ಬ್ಯಾಂಕಿಂಗ್ ಇನ್ನಿತರ ಮೂಲಕ ನೀವು ಅರ್ಜಿ ಶುಲ್ಕವನ್ನು ಪೇ ಮಾಡ್ಬೋದು ಆನ್ಲೈನಲ್ಲೇ. ಶೈಕ್ಷಣಿಕ ಅರ್ಹತೆ ನೋಡ್ತಾ ಬಂದರೆ ಕೇಂದ್ರ ಉಸ್ತುವಾರಿ ಪದವಿ, ಕೇಂದ್ರ ವಿಸ್ತರಣಾಧಿಕಾರಿ ಸೆಕೆಂಡ್ ಪಿ ಯು ಸಿ, ಕೇಂದ್ರ ಸಹಾಯಕರು ಟೆಂತು. ಅಂದರೆ second P U C tenth ಎಸ್ ಎಸ್ ಎಲ್ ಸಿ ಇವುಗಳಂದರೆ tenth, S S L C, second P U C ಇವುಗಳ ಮೇಲೆ ನೀವು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಆಯ್ಕೆ ವಿಧಾನ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಇರ್ತದೆ. ಆಮೇಲೆ ಇದ್ರದ್ದು ನೆಕ್ಸ್ಟ್ ನಾವು ಆ ಪ್ರಮುಖ ದಿನಾಂಕಗಳು ನೋಡ್ತಾ ಬಂದರೆ, ಇದಾಗಲೇ ಆಲ್ರೆಡಿ ಅರ್ಜಿ ಕರೆದಿದ್ದಾರೆ, ಅರ್ಜಿ ಸ್ಟಾರ್ಟ್ ಆಗಿದೆ ಹತ್ತು ಮಾರ್ಚಿಗೆ. ಕೊನೆಯ ದಿನಾಂಕ ನೋಡ್ತಾ ಬಂದರೆ ಇಪ್ಪತ್ತೊಂದು ಮಾರ್ಚ್ ಇದೆ. ಇನ್ನು ತುಂಬ ದಿನ ಟೈಮಿಲ್ಲ. ಎಷ್ಟೋ ಜನ ಅಪ್ಲಿಕೇಶನ್ ಲಾಸ್ಟ್ ಲಾಸ್ಟ್ ಮೂಮೆಂಟಿಗೆ ಹಾಕ್ತಾರೆ. ಆ ಟೈಮಲ್ಲಿ ಸರ್ವರ್ ಸಮಸ್ಯೆ ಇರುತ್ತೆ, ಪೇಮೆಂಟ್ ಎಲ್ಲ ಫೇಲ್ಡ್ ಆಗುತ್ತೆ, ಸೊ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಈಗಲೇ ಎಷ್ಟು ಜನ ಅಪ್ಲಿಕೇಶನ್ ಹಾಕಲಿಲ್ಲ, ಫಸ್ಟ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ನ ಹಾಕೊಳ್ಳಿ ಅಂತ ಹೇಳ್ತೀನಿ. ಅದೇ ರೀತಿ ಮತ್ತೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ನಾನು ವಿಡಿಯೋ ನೋಡಿದವರಿಗೆ ತುಂಬ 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 ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ಮತ್ತೆ ಮತ್ತೆ ಒಳ್ಳೆ ವಿಡಿಯೋಗಳ ಮೂಲಕ ಬರ್ತೀನಿ. Okay, thank you friends, bye.